ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸು ಮತ್ತು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊತೀನಿ. ಏನಪ್ಪ ಅಂತಂದರೆ, ಸರ್ಕಾರಕ್ಕೆ ಮನವಿ ಏನಪ್ಪ ಅಂತಂದರೆ, ಈ C&R rule ಏನು ಚೇಂಜ್ ಮಾಡ್ತಿದ್ದೀರಾ, ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸು ಸಾವಿರಾರು ಜನ ಸ್ಟೂಡೆಂಟ್ಸು ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಬರೆದು ಪ್ರಾಮಾಣಿಕವಾಗಿ 4-4 ವರ್ಷ ಡಿಗ್ರಿ ಓದಿರ್ತಕ್ಕಪ್ಪ ಅವರು, ಅವರಿಗೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ಫಸ್ಟ್ ಥಿಂಗ್ ಏನಪ್ಪ ಅಂತಂದರೆ, ಮುಂಚೆ 90:10 ಇತ್ತು, ಪ್ರಮೋಷನ್ ಬರೀ 10% ಇತ್ತು. ಇವಾಗ ನೀವೇನು ಮಾಡ್ತಿದ್ದೀರಾ ಅಂದರೆ 33% ಪ್ರಮೋಷನ್ ಮಾಡ್ತಿದ್ದೀರಾ ಮತ್ತು 67% ಅಂದರೆ ಫಸ್ಟ್ 90:10 ಇತ್ತು, 90% ರೆಕ್ರೂಟ್ಮೆಂಟ್ ಮಾಡ್ಕೊತಾ ಇದ್ರಿ. ಇವಾಗ 67% ರೆಕ್ರೂಟ್ಮೆಂಟ್ ಮಾಡಕ್ಕೆ ಬಂದಿದ್ದೀರಾ. ಅಂದರೆ 33%, ಆಲ್ಮೋಸ್ಟ್ 20%, 23% ನೀವು ಸ್ಟೂಡೆಂಟ್ಸ್ಗೆ ಮೋಸ ಮಾಡ್ತಾ ಇದ್ದೀರಾ. ಬೇಕಾದ್ರೆ ಇಲ್ಲಿ ನೋಡಿ, C&R rule ಏನು ಚೇಂಜ್ ಮಾಡೋಕ್ಕೆ ಈಗ 33 ಇರೋದು, ಅದರಲ್ಲಿ 23% ಜಾಸ್ತಿ ಮಾಡ್ತಾ ಇದ್ದೀರಾ. ಮೊದಲಿದ್ದು 10%, ಕರೆಕ್ಟಾ? ಇಲ್ಲಿ ನೋಡಿ, ಈ ಒಂದು C&R rule change ಆಗಬಾರ್ದು ಅಂತ ಹೇಳ್ಬಿಟ್ಟು AKSSA ಸಂಘಟನೆಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು ಅಂತ ಹೇಳ್ಬಿಟ್ಟು ಕ್ಯಾಟಲ್ಲಿ ನಾವು ಕೇಸ್ ಫೈಲ್ ಮಾಡ್ತಾ ಇದ್ವಿ. ಸ್ಟೂಡೆಂಟ್ಸ್ ಸುಮಾರು 9 ಹಾರ್ಟಿಕಲ್ಚರ್ ಕಾಲೇಜ್ ಇದೆ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸಿಂದ ದಯವಿಟ್ಟು AKSSA ಆಫೀಸಿಗೆ ಬಂದು ವಕಾಲತ್ತಿಗೆ ಸೈನ್ ಹಾಕಿ. ನೋಡಿ, ಇವಾಗ ಚಿದಾನಂದ್ ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸು, ಈಗ ಆಸ್ಪಿರೆಂಟ್ಸು, ಈಗ ನೋಡಿ ಅವ್ರು ಬಂದು ವಕಾಲತ್ತಿಗೆ ಸಿಗ್ನೇಚರ್ ಹಾಕ್ಬಿಟ್ಟು ಸೈನು ಸಿಗ್ನೇಚರು ಡಾಕ್ಯುಮೆಂಟ್ಸ್ ಅಂದರೆ ನಿಮ್ಮ ID card ಒಂದು, ID card ಜೊತೆಗೆ ನಿಮ್ಮದು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಒಂದು ತೊಗೊಂಬಂದು ಆಫೀಸಿಗೆ ಕೊಡಿ. ನಾವು ಕ್ಯಾಟಲ್ಲಿ ಚಾಲೆಂಜ್ ಮಾಡ್ತೀವಿ ಸರ್ಕಾರದ ವಿರುದ್ಧ. ಏನು ಈ ಒಂದು ಪ್ರಮೋಷನ್ಗೆ 33% ಮಾಡ್ತಾ ಇದ್ದಾರೆ C&R rule, ಅದು ಚೇಂಜ್ ಆಗಬಾರ್ದು ಅಂತ ಹೇಳಿ ಕ್ಯಾಟಲ್ಲಿ ನಾವು ಫೈಲ್ ಮಾಡ್ತೀವಿ. ಮತ್ತೆ ನಿಮ್ಮ ನಂಬರ್ ಆಫ್ ವೇಕೆನ್ಸಿ ಸರ್ಕಾರಕ್ಕೆ ಏನೋ ಹೇಳಕ್ ಇಷ್ಟಪಡ್ತೀನಪ್ಪ ಅಂದರೆ, ನೋಡಿ ನಾವು RTI ಹಾಕಿದ್ವಿ. RTIಯಲ್ಲಿ 224, 27 ಪೋಸ್ಟು, 227 ಪೋಸ್ಟ್ ಖಾಲಿ ಇದೆ. ಆದರೆ ನೀವು ಇಲ್ಲಿವರೆಗೂ ರೆಕ್ರೂಟ್ಮೆಂಟ್ ಮಾಡಿಲ್ಲ. 8 ವರ್ಷ ಆಗಿದೆ ನೋಟಿಫಿಕೇಶನ್ ಮಾಡಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ. ಇಲ್ಲಿ ಸಾವಿರಾರು ಸ್ಟೂಡೆಂಟ್ಸು ಓದ್ತಾ ಇದ್ದಾರೆ, ಆದರೆ ಇಲ್ಲಿ ಯಾವುದೇ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಮತ್ತೆ ನೀವು ಕಾಂಪೌಂಡರ್ಗೆ ಡಾಕ್ಟರ್ ಮಾಡಕ್ ಹೊರಟಿದ್ದೀರಾ. ಅಂದ್ರೆ ಅಲ್ಲಿ 10th ಮೇಲೆ ರೆಕ್ರೂಟ್ಮೆಂಟ್ ಆಗಿರ್ತಾರೆ, ನೀವು ನೋಡಿದ್ರೆ ಅವ್ರಿಗೆ ಅಸಿಸ್ಟೆಂಟ್ ಹಾರ್ಟಿಕಲ್ಚರ್ ಆಫೀಸರ್ ಮಾಡಕ್ ಹೊರಟಿದ್ದೀರಾ. ದಯವಿಟ್ಟು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂತೀನಿ, ಸ್ಟೂಡೆಂಟ್ಸ್ಗೆ ಮೋಸ ಮಾಡಬೇಡಿ. ಮೊನ್ನೆ ಮಾನ್ಯ ಮಿನಿಸ್ಟರ್ಸ್ಗೂ ಅಷ್ಟೇ, ನಾವು ಹಾರ್ಟಿಕಲ್ಚರ್ ಮಿನಿಸ್ಟ್ರು ದಯವಿಟ್ಟು ಈ ಒಂದು ಪ್ರಮೋಷನ್ ಏನ್ ಮಾಡ್ತೀರಾ 33% ಅದನ್ನ ಈ ಕೂಡಲೇ ಸ್ಟಾಪ್ ಮಾಡಿ. ಮೊದಲೇನಿತ್ತ ಅದನ್ನೇ ಅದೇ ರೂಲ್ನ ಕಂಟಿನ್ಯೂ ಮಾಡಿ. 90:10 ಇತ್ತು, ಒಳಗಡೆ ಏನು ಲಾಬಿ ನಡೀತಾ ಇದೆ ಅದೆಲ್ಲ ದಯವಿಟ್ಟು ಈ ಕೂಡಲೇ ಸ್ಟಾಪ್ ಮಾಡಿ, ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಿ ಅಂತ ನಾನು ಮನವಿ ಮಾಡ್ಕೊತೀನಿ. ಕೊನೆಯದಾಗಿ ಸ್ಟೂಡೆಂಟ್ಸಿಗೆ, ಎಲ್ಲ ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸು ದಯವಿಟ್ಟು AKSSA ಆಫೀಸ್ ಬಂದು ನಿಮ್ಮ ಸೈನ್ ಹಾಕಿ, ನಿಮ್ಮ ರೈಟ್ಸ್ನ ನೀವು ಕಾಪಾಡ್ಕೊಬೇಕಾಗುತ್ತೆ. ನಿಮ್ಮ ರೈಟ್ಸ್ ನೀವು ತಗೊಬೇಕು. ದಯವಿಟ್ಟು ಕ್ಯಾಟಿಗೆ ಇದು ಮಾಡ್ತೀವಿ. 9 ಕಾಲೇಜು ಏನು ಹಾರ್ಟಿಕಲ್ಚರ್ ಕಾಲೇಜ್ ಇದೆ, ಎಲ್ಲ ಕಾಲೇಜ್ ಸ್ಟೂಡೆಂಟ್ಸು ದಯವಿಟ್ಟು ಎಲ್ಲೇ ಇರಲಿ, ಗುಲ್ಬರ್ಗ, ರಾಯಚೂರು, ಬೀದರು, ಧಾರವಾಡ, ತುಮಕೂರು, ದಾವಣಗೆರೆ ಎಲ್ಲಿದ್ರು ದಯವಿಟ್ಟು ರಾಜಾಜಿನಗರ ಆಫೀಸಿಗೆ ಬಂದು ವಕಾಲತ್ತಿಗೆ ಸೈನ್ ಹಾಕ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ ಕೊಡ್ಬೇಕಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ಕಾಲೇಜ್ ವೈಸು ಕೂಡ ಫೈಲ್ ಮಾಡ್ತಾ ಇದೀವಿ. 9 ಕಾಲೇಜ್ ಏನಿದೆ ಕಾಲೇಜ್ ವೈಸು ಸಪ್ರೇಟ್ ಸಪ್ರೇಟ್ ವಕಾಲತ್ತಿಗೆ ದಯವಿಟ್ಟು ಒಂದು ಸೈನ್ ಹಾಕ್ಕೊಡಿ. Thank you, ನಮಸ್ಕಾರ.